Shivamogga Vasan Eye Care ಆಸ್ಪತ್ರೆಯಲ್ಲಿ ಕಣ್ಣಿನ ಪೊರೆ ನಿವಾರಣೆಗೆ ಹೊಸ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಇಂದಿನ ಶಾಲಾ ಮಕ್ಕಳಲ್ಲಿ ಮಯೋಫಿಯಾ ಮತ್ತು ಪ್ರತಿಫಲನ ದೋಷಗಳು ಕಂಡುಬರುತ್ತಿರುವುದರಿಂದ ಸಮಸ್ಯೆ ನಿವಾರಣೆಗಾಗಿ ಕಣ್ಣಿನ ಪೊರೆ ಹಾಗೂ ರೆಟಿನಾ ಶಸ್ತ್ರಚಿಕಿತ್ಸೆಗೆ ಅಳವಡಿಕೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಾಸನ್ ಐ ಕೇರ್ ಆಸ್ಪತ್ರೆಯ ಕಣ್ಣಿನ ತಜ್ಞರಾದ ವೈದ್ಯ ಪ್ರಸನ್ನಕುಮಾರ್ ಆರ್ ಮಾಹಿತಿ ನೀಡಿದರು.
ಇದೇ ವಾಸನ್ ಐ ಕೇರ್ ಆಸ್ಪತ್ರೆನೇ ಇನ್ನೂ ಭವ್ಯವಾಗಿ ಮತ್ತು ಆಧುನಿಕ ಉಪಕರಣ ಏನಿದ್ದಾವೆ ಅದನ್ನೆಲ್ಲ ನಾವು ತಗೊಂಡು ಈಗ ಬೆಂಗಳೂರು ಲೆವೆಲ್ಲು ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾವ ಮಿಷಿನ್ಸ್, ಯಾವ ಲೆನ್ಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅದೇ ಸೌಲಭ್ಯ ಚಿಕಿತ್ಸೆ ಕೂಡ ಶಿವಮೊಗ್ಗದಲ್ಲೇ ನಮ್ಮ ಆಸ್ಪತ್ರೆಯಲ್ಲೇ ಕೂಡ ಸಿಗುತ್ತೆ. ಈಗ ನಾವು ರೀಸೆಂಟಾಗಿ ಹೊಸ ಮಷಿನ್ಸ್ ತೊಗೊಂಡಿದ್ದೀವಿ. ಮತ್ತು ಕಣ್ಣಿನ ಮುಂಭಾಗದಿಂದ ಹಿಡ್ಕೊಂಡು ಹಿಂದ್ಗಡೆ ಕಣ್ಣಿನ ನರದವರೆಗೂ ಏನು ಕಣ್ಣಲ್ಲಿ ಬರ್ತಕ್ಕಂಥ ರೋಗ ಇರುತ್ತೆ ಎಲ್ಲದಕ್ಕೂ ಒಂದೇ ರೂಫ್ ಅಂಡರ್ ನಮ್ಮಲ್ಲಿ ಚಿಕಿತ್ಸೆ ನಡೆಯುತ್ತೆ. ಕಣ್ಣಿಂದ ಕಾರ್ನಿಯಿಂದ ಹಿಡ್ಕೊಂಡು ಕಣ್ಣಿನ ಆಪ್ಟಿಕ್ ನರ್ವ್ವರೆಗೂ ಚಿಕಿತ್ಸೆ ಏನಿರುತ್ತೆ ಅದು ನಮ್ಮ ಆಸ್ಪತ್ರೆಯಲ್ಲೇ ಸಿಗುತ್ತೆ. ಅದಕ್ಕೆ ಎಲ್ಲ ಪೇಷಂಟ್ಸ್ ಕೂಡ ಅದರ ಸೌಲಭ್ಯನ ತಗೋಬೇಕಂತ ಕೇಳ್ಕೊತೀನಿ. ಮತ್ತು ಇದೇ 15ಕ್ಕೆ ಎಲ್ಲರೂ, ಎಲ್ಲ ಗಣ್ಯ ವ್ಯಕ್ತಿಗಳು, ಶಿವಮೊಗ್ಗ ಜಿಲ್ಲೆ ಗಣ್ಯ ವ್ಯಕ್ತಿಗಳು ಎಲ್ಲರೂ ಆಗಮಿಸ್ತಿದ್ದಾರೆ. ನೀವು ಕೂಡ ಬರಬೇಕು, ನೀವು ಬಂದು ಹಾರೈಸಿ. ಮತ್ತು ಅದೇ ದಿನ ನಮ್ಮ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ ಅವ್ರಿಗೂ ಕೂಡ ನಾವು ಆಹ್ವಾನ ಕೊಟ್ಟಿದ್ದೀವಿ. ಅವ್ರಿಗೂ ಹೆಚ್ಚು ಕಮ್ಮಿ ಏನಿಲ್ಲ ಅಂದರೂ ಒಂದು 600 ಜನ ಪೇಷಂಟ್ಸ್ಗೆ ನಾವು ಕರೆದಿದ್ದೀವಿ. ಅವರು ಅದರಲ್ಲಿ ಬಂದು ಅವರ ಅಭಿಪ್ರಾಯನ ತಿಳಿಸ್ತಾರೆ. ಇದೇ ವಾಸನ್ ಐ ಕೇರ್ ಆಸ್ಪತ್ರೆನೇ. ಇನ್ನು.